ನಕ್ಷತ್ರಗಳೆಲ್ಲ ದೂರ ಸರಿದು ಭೂಮಿಗಿಂತ ನಾವು ಬಹಳಷ್ಟು ದೂರ ಇದ್ದೇವೆ, ನಿನ್ನಷ್ಟು ಪ್ರಖರವಾಗಿರುವಂತಹ ಬೆಳಕನ್ನು ನಾವು ನೀಡಕ್ಕೆ ಸಾಧ್ಯ ಇಲ್ಲ ಅಂತ ನಿರಾಕರಣೆ ಮಾಡೋದು. ಆಗ ಸೂರ್ಯ ಎಲ್ಲಿಗೆ ಬರ್ತಾನೆ ಅಂತಂದ್ರೆ ಆ ಭೂಮಂಡಲಕ್ಕೆ ಬರ್ತಾನೆ. ಅದಕ್ಕಿಂತ ಮುಂಚೆ ಚಂದ್ರನ ಹತ್ರ ಹೋಗ್ತಾನೆ. ಚಂದ್ರನ ಹತ್ರ ಒಂದು ಬೇಡಿಕೆಯನ್ನು ಇಡ್ತಾನೆ, ಒಂದಷ್ಟು ವಿಶ್ರಾಂತಿ ಬೇಕು, ನನ್ನ ಅನುಪಸ್ಥಿತಿಯಲ್ಲಿ ಈ ಜಗತ್ತನ್ನ, ಈ ಭೂಮಿಯನ್ನು ಬೆಳಗೋದಕ್ಕೆ ಸಾಧ್ಯ ಅಂತ ಕೇಳಿದಾಗ ಚಂದ್ರ ಮುಗುಳ್ನಗೆಯಿಂದ ಹೇಳ್ತಾರೆ, ನಿನ್ನ ಪ್ರತಿಬಿಂಬದ ಸಾನ್ನಿಧ್ಯ ಇಲ್ಲ ಅಂದ್ರೆ ನಾನು ಸಹ ಬೆಳಗುವುದಕ್ಕೆ ಸಾಧ್ಯ ಇಲ್ಲ, ನನ್ನ ಕೈಯಲ್ಲಿ ಈ ಕೆಲಸ ಆಗೋದಿಲ್ಲ. ಆಗ ಸೂರ್ಯ ಏನ್ ಮಾಡ್ತಾನೆ ಅಂದ್ರೆ ಭೂಮಿಯಲ್ಲಿರ್ತಕ್ಕಂಥ ಅನೇಕ ವಿದ್ಯುತ್ ದೀಪಗಳ ಹತ್ರ ಬರ್ತಾರೆ. ಬಂದು ಒಂದಷ್ಟು ಬೇಡಿಕೆ ಇಡ್ತಾರೆ, ಒಂದಷ್ಟು ದಿವಸಗಳ ಕಾಲ ವಿಶ್ರಾಂತಿ ಬೇಕು, ನೀವೇನಾದ್ರೂ ನನ್ನ ಕೆಲಸ ಮಾಡಕ್ ಸಾಧ್ಯ ಅಂದಾಗ ಕಡಾಖಂಡಿತವಾಗಿ ಅದನ್ನು ತಿರಸ್ಕರಿಸುತ್ತೆ. ಕೊನೆಗೆ ಸೂರ್ಯ ಎಲ್ಲಿ ಹೋಗ್ತಾನೆ ಅಂದ್ರೆ ಒಂದು ಮಿಂಚು ಹುಳುವಿನ ಹತ್ರ ಹೋಗ್ತಾನೆ. ಮಿಂಚು ಹುಳು ಸೂರ್ಯ ಬರ್ತಾ ಇರೋದು ನೋಡಿ ಓಡೋಗುತ್ತೆ ಅದು ಸಹ. ಕೊನೆಗೆ ಸೂರ್ಯ ಎಲ್ಲಿ ಹೋಗ್ತಾನೆ ಅಂತಂದ್ರೆ ಒಂದು ಪುಟ್ಟ ಹಣತೆ ಹತ್ರ ಹೋಗ್ತಾನೆ. ಪುಟ್ಟ ಹಣತೆಗೆ ತನ್ನ ಬೇಡಿಕೆಯನ್ನು ಹೇಳ್ತಾನೆ, ನೋಡು, ಒಂದಷ್ಟು ದಿವಸಗಳ ಕಾಲ ವಿಶ್ರಾಂತಿ ಬೇಕು, ನನ್ನ ಒಂದು ಅನುಪಸ್ಥಿತಿಯಲ್ಲಿ ಜಗತ್ತನ್ನ, ಈ ಭೂಮಿಯನ್ನು ಬೆಳಗುವುದಕ್ಕೆ ಸಾಧ್ಯನಾದಾಗ ಆ ದೀಪ ಹೇಳ್ತಂತೆ, ಅತ್ಯಂತ ವಿನಮ್ರವಾಗಿ, ಅತ್ಯಂತ ವಿನಯದಿಂದ ಅದು ಹೇಳ್ತಂತೆ, ನೋಡು ಸೂರ್ಯ, ಈ ಜಗತ್ತಿಗೆ ನಿನ್ನಷ್ಟು ಬೆಳಕನ್ನು ನೀಡುವುದಕ್ಕೆ ಸಾಧ್ಯ ಇದೆಯೋ ಏನೋ ಅಂತ ನನಗೆ ಗೊತ್ತಿಲ್ಲ, ಆದ್ರೆ ನನ್ನ ಪಣತಿ ಒಳಗಡೆ ಎಷ್ಟು ಸಮಯ ತೈಲ ಇರುತ್ತೋ ಅಷ್ಟು ಸಮಯ ನಾನೇನ್ ಮಾಡ್ತೀನಿ, ಈ ಜಗತ್ತಿಗೆ ನನ್ನ ಸಾಮರ್ಥ್ಯಕ್ಕೆ ಅನುಗುಣವಾಗಿ ಬೆಳಕನ್ನು ನೀಡ್ತೀನಿ ಅಂತಕ್ಕಂಥ ಮಾತನ್ನ ಭರವಸೆಯನ್ನ ಸೂರ್ಯನಿಗೆ ಕೊಟ್ಟಂತದ್ದು ಒಂದು ಸಣ್ಣದಾಗಿರ್ತಕ್ಕಂಥ ದೀಪ. ಅದಕ್ಕೆ ದೀಪವನ್ನು ನಾವು ತ್ಯಾಗದ ಸಂಕೇತ ಅಂತ ಕರಿತೀವಿ. ಈ ದೀಪವನ್ನ ಮನುಷ್ಯನ ಬದುಕಿಗೂ ಸಹ ನಾವು ಅನ್ವಯಿಸ್ಕೊಳ್ಬೇಕು. ಯಾವ ರೀತಿ ಅಂತಂದ್ರೆ, ಈ ಮನುಷ್ಯನ ಬದುಕು ಅಂತಕ್ಕಂಥದ್ದು ಭಗವಂತನಿಂದ ಒಂದು ಪುಣ್ಯವರ ಇದು. ಈ ಭಗವಂತನಿಂದ ಈ ಪುಣ್ಯವರ ಈ ಮನುಷ್ಯನ ಬದುಕಿನಲ್ಲಿ ಆಯುಷ್ಯವೆಂಬ ತೈಲ ಎಷ್ಟು ದಿವಸ ಇರುತ್ತೋ ಅಷ್ಟು ದಿವಸ ನಾವೇನ್ ಮಾಡ್ಬೇಕು ಅಂದ್ರೆ ದೀಪದ ರೀತಿಯಲ್ಲಿ ಒಂದಷ್ಟು ಬೆಳಕನ್ನು ನೀಡುವಂತ ಕೆಲಸವನ್ನು ಮಾಡಬೇಕು. ಅದಕ್ಕೆ ಪರಮ ಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರು 111 ವರ್ಷಗಳ ಕಾಲ ಅಂದ್ರೆ ಭಗವಂತನಿಂದ ಆ ತೈಲವೆಂಬ ಆಯುಷ್ಯವನ್ನ ಇಡೀ ಬದುಕನ್ನ ಎಲ್ಲಿಗೆ ಸಮರ್ಪಣೆ ಮಾಡಿಕೊಂಡು ಅಂತಂದ್ರೆ ಅದು ಸಮಾಜ ಸೇವೆಗೋಸ್ಕರ ಸಮರ್ಪಣೆಯನ್ನು ಮಾಡಿಕೊಂಡು. ಇದು ನಿಜವಾದಂತಹ ದೀಪದ ಹಿಂದೆ ಇರ್ತಕ್ಕಂಥ ಒಂದು ತ್ಯಾಗದ ಸಂಕೇತ, ಒಂದು ಅದರಲ್ಲಿರ್ತಕ್ಕಂಥ ಒಂದು ತಾತ್ವಿಕವಾಗಿರುವಂತಹ ಒಂದು ಪುಣ್ಯ ಸಂದೇಶ ಅಂತಕ್ಕಂಥದ್ದು. ಇದು ನಮ್ಮ ಬದುಕಿಗೆ ಏನಾಗಬೇಕು ಅಂದ್ರೆ ಸ್ಫೂರ್ತಿಯಾಗಬೇಕು. ದೀಪವನ್ನ ಹಚ್ಚುವುದು ಅದು ಎಷ್ಟು ಮುಖ್ಯವೋ ಬದುಕಿನಲ್ಲಿ ಆ ತತ್ವವನ್ನ ಅಳವಡಿಸಿಕೊಳ್ಳುವುದು ನಾವು ಅಷ್ಟೇ ಮುಖ್ಯವಾಗಿದೆ.
ಇವೆಲ್ಲ ಯಾರೋ ನೋಡ್ಲಿ ಅಂತಕ್ಕಂಥದ್ದು, ಭಗವಂತನಿಗೆ ತೃಪ್ತಿ ಆಗ್ಲಿ ಅಂತಕ್ಕಂಥ ದೀಪ ಹಚ್ಚಿ ಹೋದ ತಕ್ಷಣ ನಿಮ್ಮ ಬದುಕು ಪವಿತ್ರ ಆಗುವುದಕ್ಕೆ ಸಾಧ್ಯವೇ ಇಲ್ಲ. ದೀಪದ ರೀತಿಯಲ್ಲಿ ನಿಮ್ಮ ಬದುಕನ್ನ ಈ ಸಮಾಜಕ್ಕೆ ಸೇವೆಗೋಸ್ಕರ ನೀವು ಸಲ್ಲಿಸಬೇಕಾಗಿರುವಂತಹದ್ದು. ಆ ನಿಟ್ಟಿನಲ್ಲಿ ಇಂತಹ ಕಾರ್ಯಕ್ರಮಗಳು ಬಹಳ ಔಚಿತ್ಯಪೂರ್ಣವಾಗಿರುವಂಥದ್ದು, ಬಹಳ ಮಹತ್ವವಾಗಿರುವಂಥದ್ದು. ನಾವೆಲ್ಲ ಹಳ್ಳಿಯ ಒಂದು ಜನಜೀವನದ ವ್ಯವಸ್ಥೆಯನ್ನು ನೋಡಿದಾಗ ಇನ್ನೊಂದು ಈ ದೀಪದ ಹಿಂದೆ ಇರ್ತಕ್ಕಂಥ ತಾತ್ವಿಕ ಅಂಶ ನಮಗೆ ಬರುತ್ತೆ. ಇವತ್ತು ಎಷ್ಟೋ ತಾಯಂದಿರು ಇವತ್ತು ಮನೆಯಿಂದ ಒಂದು ಹಣತೆಯನ್ನು ತಂದು ತಮ್ಮ ಮನೆಯಲ್ಲಿರ್ತಕ್ಕಂಥ ಒಂದಷ್ಟು ಎಣ್ಣೆಯನ್ನ, ಬತ್ತಿಯನ್ನ ಇಟ್ಟು ದೀಪವನ್ನು ಬೆಳಗಿಸ್ತಾ ಇದ್ದಾರೆ, ಹೌದಾ? ಇವತ್ತು ಒಂದು ಆಧುನಿಕ ಜಗತ್ತು, ಇವತ್ತೆಲ್ಲ ಒಂದು ಸ್ವಲ್ಪ ಸ್ಥಿತಿವಂತರಾಗಿದ್ದಾರೆ. ಆಯೋಜಕರೇ ತಂದು ನಿಮ್ಮ ಕೈಯ ಹಚ್ಚಿಸುವಂತ ಕೆಲಸವನ್ನು ಮಾಡ್ತಾರೆ. ಬಹಳ ಹಿಂದಿನ ಕಾಲದ ಸಂಪ್ರದಾಯ ಏನು ಅಂತಂದ್ರೆ, ಪ್ರತಿಯೊಬ್ಬರು ಇಂಥ ಕ್ಷೇತ್ರಕ್ಕೆ ಬರುವಾಗ ಒಂದು ಹಣತೆಯನ್ನು ತರ್ತಾ ಇದ್ರು, ತಮ್ಮ ಮನೆಯಿಂದಲೇ ಎಣ್ಣೆ ತರ್ತಾ ಇದ್ರು, ಬತ್ತಿಯನ್ನ ತರ್ತಾ ಇದ್ರು, ಇಲ್ಲಿ ದೀಪವನ್ನ ಬೆಳಗಿಸುವಂತ ಕೆಲಸ ಆಗ್ತಾ ಇದೆ. ಈಗೆಲ್ಲ ಆಧುನಿಕ ಜಗತ್ತಿನಲ್ಲಿ ಇವತ್ತು ಬೆಂಕಿ ಪಟ್ಟಣ ಅಂತಕ್ಕಂಥ ಸಾಕಷ್ಟು ವ್ಯವಸ್ಥೆ ಇದೆ, ವೈಜ್ಞಾನಿಕ ಸಲಕರಣೆಗಳಿದ್ದಾವೆ ಇವತ್ತು. ಆದ್ರೆ ಹಿಂದಿನ ಕಾಲದಲ್ಲಿ ದೇವಸ್ಥಾನದ ಮುಂದೆ ಒಂದು ಜ್ಯೋತಿ ಬೆಳಗ್ತಾ ಇತ್ತು. ಎಲ್ಲರೂ ತಂದಂತ ಹಣತೆಯನ್ನ ಏನ್ ಮಾಡ್ತಾ ಇದ್ರು ಅಂದ್ರೆ, ಆ ದೇವಸ್ಥಾನದಲ್ಲಿ ಆ ಊರಿನ ಮಧ್ಯದಲ್ಲಿ ಹಚ್ಚಿದಂತ ಒಂದು ಮಹಾಜ್ಯೋತಿಗೆ ಅದನ್ನ ಅಂಟಿಸಿ ಎಲ್ಲರೂ ದೀಪವನ್ನು ಬೆಳಗಿಸುವಂತ ಕೆಲಸವನ್ನು ಮಾಡ್ತಾ ಇದ್ರು. ಇದ್ರ ಅರ್ಥ ಏನು ಅಂತಂದ್ರೆ, ಪ್ರತಿಯೊಬ್ಬರು ಸಹ ತನ್ನ ಮನೆಯನ್ನ ಬೆಳಗಿಸುವುದು ಅಷ್ಟೇ ಅಲ್ಲ, ಸಮಾಜವನ್ನ ಬೆಳಗಿಸಬೇಕು. ಬೆಳಗಿಸುವಂತ ನಿಟ್ಟಿನಲ್ಲಿ ನಾವೇನ್ ಮಾಡ್ತೀವಿ ಅಂತಂದ್ರೆ, ಒಂದು ಹಣತೆಯಿಂದ ಹಚ್ಚಿದಂತ ದೀಪ ಅದು ಸಾವಿರಾರು ಲಕ್ಷಾಂತರ ದೀಪಗಳಾಗಿ ಜಗತ್ತನ್ನ ಬೆಳಗಬೇಕು ಅಂತಕ್ಕಂಥದ್ದು. ತಾಯಂದಿರು ಆಲೋಚನೆ ಮಾಡ್ತಕ್ಕಂಥ ಸನ್ನಿವೇಶ ಅಂತಂದ್ರೆ, ಇಲ್ಲಿ ಹಿಂದೆ ಇರ್ತಕ್ಕಂಥದ್ದು ಪ್ರತಿಯೊಬ್ಬರ ಮನೆಯ ಮುಂದೆ ಎರಡು ದೀಪಗಳನ್ನ ಹಚ್ತೀವಿ ನಾವು. ದೇವರ ಕೋಣೆಯಲ್ಲೂ ಎರಡು ದೀಪವನ್ನ ಹಚ್ತೀವಿ, ದೇವಸ್ಥಾನದಲ್ಲೂ ಸಹ ಎರಡು ದೀಪ ಹಚ್ತೀವಿ. ಇದರಿಂದ ಇನ್ನೊಂದು ತ್ಯಾಗದ ಸಂಕೇತ ಇದೆ. ನಮ್ಮ ಜಾನಪದ ತಾಯಿ ಆ ಎರಡು ದೀಪಗಳನ್ನ ಹಚ್ಚಬೇಕಾದ್ರೆ ಏನಂತ ಹಚ್ಕೊಳ್ತಾ ಇದ್ರು ಅಂತಂದ್ರೆ, ಒಂದು ದೀಪ ತನ್ನ ಮನೆಯನ್ನ ಬೆಳಗಲಿ, ಇನ್ನೊಂದು ದೀಪ ಸಮಾಜವನ್ನ ಬೆಳಗಲಿ ಅಂತಕ್ಕಂಥ ಹಿನ್ನೆಲೆಯನ್ನು ಇಟ್ಕೊಂಡು ಒಬ್ಬ ಜನಪದ ತಾಯಿ ಇಂತಹ ಆಲೋಚನೆ ಇಟ್ಕೊಂಡು ದೀಪವನ್ನು ಬೆಳಗಿಸುವಂತದ್ದು. ಅದಕ್ಕೆ ನಾವು ಎಲ್ಲೇ ಯಾವುದೇ ಕಾರ್ಯಕ್ರಮ ಮಾಡಲಿ, ಅಂತಹ ಕಾರ್ಯಕ್ರಮಗಳೆಲ್ಲ ವಿದ್ಯುಕ್ತವಾಗಿ ಆ ದೀಪದ ಮುಖೇನ ಚಾಲನೆಯನ್ನು ಕೊಡ್ತಾ ಇರುವಂತಹದ್ದು. ಅಂತಹ ಅನೇಕ ದೀಪದ ಹಿಂದೆ ಸಾಕಷ್ಟು ತಾತ್ವಿಕ ಅಂಶಗಳನ್ನು ಇಟ್ಕೊಳ್ಬೋದಾಗಿರ್ತಕ್ಕಂಥದ್ದು. ಪರಮ ಪೂಜ್ಯರು ಸಹ ತಮ್ಮ 111 ವರ್ಷದಲ್ಲಿ ಅವರು ಸಹ ಲಕ್ಷ ಲಕ್ಷ ದೀಪೋತ್ಸವವನ್ನು ಮಾಡಿದ್ದಾರೆ. ಎಂತಹ ದೀಪೋತ್ಸವವನ್ನು ಮಾಡಿದ್ದಾರೆ ಅಂತಂದ್ರೆ, ನಾವೆಲ್ಲ ಗಮನಿಸಬೇಕಾಗಿರ್ತಕ್ಕಂಥ ಅಂಶ ಏನು ಅಂತಂದ್ರೆ, ಅವರು ಹಚ್ಚಿದಂತಹ ದೀಪ ಯಾವತ್ತೂ ಸಹ ಎಣ್ಣೆ, ಬತ್ತಿ, ತೈಲದಿಂದ, ಪಣತೆಯಿಂದ ಕೂಡಿರ್ತಕ್ಕಂಥ ದೀಪ ಅಲ್ಲ ಅವರು ಹಚ್ಚಿದ್ದು. ಅವರು ಹಚ್ಚಿದಂತಹ ದೀಪ ಅಂತಂದ್ರೆ, GS ಶಿವರುದ್ರಪ್ಪನವರು, ನಮ್ಮ ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳಾಗಿರುವಂಥವರು, ಮತ್ತೆ ರಾಷ್ಟ್ರಕವಿಗಳಾಗಿರ್ತಕ್ಕಂಥ GS ಶಿವರುದ್ರಪ್ಪನವರು ಪರಮಪೂಜ್ಯ ಶಿವಕುಮಾರ ಮಹಾಶಿವಯೋಗಿಗಳವರ ಲಕ್ಷ ದೀಪೋತ್ಸವವನ್ನು ತಮ್ಮದೇ ಆಗಿರ್ತಕ್ಕಂಥ ಮಾತುಗಳಲ್ಲಿ ಹಾಡಿ ಹೊಗಳಿದ್ದಾರೆ. ಬಂದ ಹಣತೆಗೆ ಎಣ್ಣೆ ಬತ್ತಿಯ ದೀಪ್ತಿ ದಾನವ ಮಾಡಿದೆ, ರಕ್ಷೆಯಾಗಿದೆ ಮುಗಿಲ ಮೇಲಿನ ಎಷ್ಟೋ ರೆಕ್ಕೆಯ ಹಾದಿಗೆ ಅಂತಕ್ಕಂಥದ್ದು. ಶಿವಕುಮಾರ ಮಹಾಶಿವಯೋಗಿಗಳವರು ಹಚ್ಚಿದಂಥ ಲಕ್ಷ ಲಕ್ಷ ದೀಪಗಳನ್ನು ಇವತ್ತು ಪ್ರಪಂಚದಾದ್ಯಂತ ನಾವು ನೋಡ್ಬೋದು. ಆ ಲಕ್ಷ ಲಕ್ಷ ದೀಪಗಳು ಯಾವುದಂದ್ರೆ ನಮ್ಮ ಶ್ರೀಮಠದ ಹಳೆಯ ವಿದ್ಯಾರ್ಥಿಗಳು ಅಂತಕ್ಕಂಥದ್ದು. ಅವರು ಹಚ್ಚಿದಂಥ ಅನೇಕ ಲಕ್ಷ ಲಕ್ಷ ದೀಪಗಳಲ್ಲಿ ಇವತ್ತು ಈ ಊರಿನಲ್ಲೂ ಸಹ ಒಂದಷ್ಟು ದೀಪಗಳು ಬೆಳಗೋದಕ್ಕೆ ಇರುವಂತಹದ್ದು ನಮ್ಮ ಶ್ರೀಮಠದ ಅನೇಕ ಹಳೆಯ ವಿದ್ಯಾರ್ಥಿಗಳನ್ನು ನಾವು ನೋಡ್ತಾ ಇದ್ದೀವಿ. ಅವರಲ್ಲಿ ಒಂದಷ್ಟು ಸೇವಾ ಮನೋಭಾವ, ಒಂದಷ್ಟು ತ್ಯಾಗ ಇದೆ ಅಂತಕ್ಕಂಥದ್ದು, ಏನಾದರೂ ಒಂದು ಸಮಾಜಮುಖಿಯಾಗಿರ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಅಂದರೆ ಶಿವಕುಮಾರ ಮಹಾಶಿವಯೋಗಿಗಳವರು ಅವತ್ತು ಹಚ್ಚಿದಂತಹ ಆ ಲಕ್ಷ ದೀಪಗಳಲ್ಲಿ ಒಂದಾಗಿರ್ತಕ್ಕಂಥದ್ದು ಅವರ ತ್ಯಾಗ ಸೇವೆಯ ಬದುಕು ಅವರು ಆದರ್ಶವಾಗಿರುವಂಥದ್ದು. ಅಂತಹ ಒಂದು ಲಕ್ಷ ದೀಪೋತ್ಸವವನ್ನು ಶಿವಕುಮಾರ ಮಹಾಶಿವಯೋಗಿಗಳು ತಮ್ಮ ಸೇವಾ ಬದುಕಿನಲ್ಲಿ ನಿರಂತರವಾಗಿ ಮಾಡಿಕೊಂಡು ಬಂದಿರುವಂಥದ್ದು. ನಮ್ಮ ಬದುಕಿನಲ್ಲೂ ಸಹ ಲಕ್ಷ ದೀಪೋತ್ಸವವನ್ನು ನಾವೆಲ್ಲ ಅತ್ಯಂತ ವಿಜೃಂಭಣೆಯಿಂದ ಆಚರಣೆ ಮಾಡಬೇಕು. ತಾಂತ್ರಿಕ ದೃಷ್ಟಿಯಿಂದ ಆಚರಣೆಗಳು ಏನಾಗಬೇಕು ಅಂತಂದ್ರೆ ಸಮಾಜದ ಒಂದಷ್ಟು ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸುವಂತಹ ಲಕ್ಷ ದೀಪೋತ್ಸವಗಳನ್ನು ನಾವು ಮಾಡಬೇಕಾಗಿರುವಂತಹದ್ದು. ಪ್ರತಿಯೊಬ್ಬರು ಸಹ ನಿಮ್ಮ ಮಕ್ಕಳಿಗೆ ತ್ಯಾಗ ಮತ್ತು ಸೇವೆಯ ಸಂಕೇತದ ಈ ದೀಪದ ಮಹತ್ವವನ್ನು ನೀವೆಲ್ಲ ಅರ್ಥಕೊಳ್ಬೇಕಾಗಿರುವಂಥದ್ದು. ಇವತ್ತು ನಮ್ಮ ಮಕ್ಕಳಲ್ಲಿ ತ್ಯಾಗ ಅಂದ್ರೇನು, ಸೇವೆ ಅಂತಕ್ಕಂಥ ಒಂದು ಮನೋಭಾವನೆಯೇ ದೂರ ಆಗ್ತಾ ಇರುವಂಥದ್ದು, ಕಣ್ಮರೆ ಆಗ್ತಾ ಇರುವಂಥದ್ದು ನಾವು ನೋಡ್ತಾ ಇದ್ದೀವಿ. ಒಂದು ಊರಿನಲ್ಲಿ ಒಂದು ದೀಪೋತ್ಸವ ಆಗಿರ್ಬೋದು, ಒಂದು ಜಾತ್ರೆ ಆಗಿರ್ಬೋದು, ಯಾವ್ದಾದ್ರೂ ಧಾರ್ಮಿಕ ಆಚರಣೆಗಳಂತಂದ್ರೆ ಎಲ್ಲರ ಮನೆಯಿಂದಲೂ ಸಹ ಏನ್ ಮಾಡ್ತಾ ಇದ್ರು, ಒಂದೊಂದು ಕೈ ಜೋಡಿಸುವಂತ ಕೆಲಸವನ್ನ ಮಾಡ್ತಾ ಇದ್ರು, ಸೇವೆಯನ್ನು ಮಾಡ್ತಾ ಇದ್ರು, ತಮ್ಮಷ್ಟು ಸ್ವಲ್ಪ ಸಮಯವನ್ನ ತ್ಯಾಗವನ್ನ ಮಾಡುವಂತಹ ಕೆಲಸವನ್ನ ನಾವು ನೋಡ್ಬೋದಾಗಿತ್ತು. ಆದ್ರೆ ಇವತ್ತು ಅಂತಹ ಒಂದು ಮನಸ್ಥಿತಿ ಬದಲಾವಣೆ ಆಗ್ತಾ ಇರುವಂತದ್ದು ನಾವು ಕಾಣ್ತಾ ಇದ್ದೀವಿ. ಆ ನಿಟ್ಟಿನಲ್ಲಿ ಪ್ರತಿಯೊಬ್ಬ ತಾಯಿಯಂದಿರು ಸಹ ತಮ್ಮ ಮಕ್ಕಳಿಗೆ ಈ ದೀಪದ ಸಂಕೇತವಾಗಿರುವಂತಹ ತ್ಯಾಗ ಮತ್ತೆ ಸೇವೆಯ ಮನೋಭಾವನೆಯನ್ನ ಎಲ್ಲರೂ ಸಹ ಬೀರ್ಬೇಕಾಗಿರುವಂತಹದ್ದು. ನಿಜವಾದಂತಹ ದೀಪೋತ್ಸವ ಅಂದ್ರೆ ಅದು ನಿಮ್ಮ ಬದುಕಿನಲ್ಲಿ ಆ ದೀಪೋತ್ಸವ ಆಗಿರುವಂತಹದ್ದು. ಆ ರೀತಿಯಾಗಿರ್ತಕ್ಕಂಥ ದೀಪೋತ್ಸವದ ಪ್ರತೀಕವಾಗಿ ನಾವೆಲ್ಲ ಇವತ್ತು ಸೇರಿರ್ತಕ್ಕಂಥದ್ದು. ಇವತ್ತೆಷ್ಟು ಒಂದಷ್ಟು ಲಕ್ಷ ದೀಪೋತ್ಸವ, ಅಲ್ಲಿ ಲಕ್ಷ ಇಲ್ಲ ಅಂತಂದ್ರೂ ನಮ್ಮ ಭಾವನೆಯದೇ ಅದು ಲಕ್ಷ ಅಂತಕ್ಕಂಥದ್ದೇ ಭಾವನೆ. ಒಂದಷ್ಟು ಲಕ್ಷ್ಯವನ್ನ ವಹಿಸಿ ನೀವೆಲ್ಲ ದೀಪವನ್ನು ಹತ್ತಿಸಿದಾಗ, ಪರಿಶುದ್ಧವಾಗಿರ್ತಕ್ಕಂಥ ಭಾವನೆನೇ ಮುಖ್ಯ ಆಗಿರುವಂತಹದ್ದು. ದೀಪವನ್ನ ನೋಡಿದಾಗ ಒಂದಷ್ಟು ಶಾಂತಿ ನೆಮ್ಮದಿ ದೊರಕತಕ್ಕಂಥದ್ದು ನಮಗೆಲ್ಲ ಗೊತ್ತಿದೆ ಅದು. ಅಂತಹ ದೀಪ ನಿಮ್ಮ ಬದುಕಿನಲ್ಲಿ ಸದಾ ಕಾಲ ಅದು ಉಜ್ವಲವಾಗಿ ಬೆಳಗ್ತಾ ಇರಲಿ. ಈ ನಾಡಿಗೆ ಮತ್ತು ಈ ಜಗತ್ತಿಗೆ ಒಂದಷ್ಟು ನೆಮ್ಮದಿ, ಶಾಂತಿ, ಸುಖ ದೊರೆಯಲಿ ಅಂತಕ್ಕಂಥದ್ದು ಈ ದೀಪೋತ್ಸವದ ಮುಖ್ಯ ಆಶಯ ಆಗಿರುವಂಥದ್ದು. ಈ ಕಾರ್ಯಕ್ರಮದ ಜೊತೆಗೆ ಮತ್ತೊಂದು ಕಾರ್ಯಕ್ರಮವೂ ಸಹ ಈ ಊರಿನಲ್ಲಿ ಪ್ರತಿ ವರ್ಷವೂ ಆಯೋಜನೆಗೊಂಡಿರ್ತಕ್ಕಂಥದ್ದು ಅಂದ್ರೆ ಅದು ಗಣೇಶ ಉತ್ಸವ ಅಂತಕ್ಕಂಥದ್ದು. ಎಲ್ಲ ಗಣೇಶ ಚತುರ್ಥಿ ದಿವಸ ಗಣೇಶ ಉತ್ಸವವನ್ನು ಮಾಡಿ ಅದನ್ನು ವಿಸರ್ಜನೆ ಮಾಡಿದ್ರೆ ತುಮಕೂರಿನ ಕೆಲವು ಹಳ್ಳಿಗಳಲ್ಲಿ ಈ ಒಂದು ವಿಶಿಷ್ಟವಾಗಿರ್ತಕ್ಕಂಥ ಆಚರಣೆಯನ್ನ ನಾವು ನೋಡ್ತಾ ಬರ್ತಾ ಇದ್ದೀವಿ. ಕಾರ್ತಿಕ ಮಾಸದಲ್ಲಿ ಒಂದು ತಿಂಗಳ ಕಾಲ ನಿರಂತರವಾಗಿ ಗಣೇಶನನ್ನ ಪ್ರತಿಷ್ಠಾಪನೆಯನ್ನು ಮಾಡಿ ಅಲ್ಲಿ ಕೊನೆಯ ದಿವಸ ಅದನ್ನು ವಿಸರ್ಜನೆ ಮಾಡತಕ್ಕಂಥದ್ದು ಗೂಳೂರಾದಿಯಾಗಿ ಈ ಗ್ರಾಮದಲ್ಲಿ ಒಂದಷ್ಟು ಗ್ರಾಮದಲ್ಲಿ ಒಂದು ಸತ್ಸಂಪ್ರದಾಯವನ್ನು ನಾವು ನೋಡ್ತಾ ಇದ್ದೀವಿ. ಗಣೇಶ ಅಂತಕ್ಕಂಥದ್ದು ಅಷ್ಟೇ ಶಕ್ತಿಯ ಸಂಕೇತ. ಅದು ನಮ್ಮ ಬದುಕಿನಲ್ಲಿ ಒಂದಷ್ಟು ಶಕ್ತಿ ಸಿಗಲಿ, ಚೈತನ್ಯ ಸಿಗಲಿ, ನಮ್ಮ ಬದುಕಿನಲ್ಲಿ ಅನೇಕ ವಿಘ್ನಗಳು ನಿವಾರಣೆ ಆಗಲಿ ಅಂತಕ್ಕಂಥ ಒಂದು ಆಶಯವನ್ನು ಇಟ್ಕೊಂಡು ನಾವು ಗಣೇಶನನ್ನ ಪ್ರತಿಷ್ಠಾಪನೆ ಮಾಡ್ತಕ್ಕಂಥದ್ದು ಒಂದು ಧಾರ್ಮಿಕ ಹಿನ್ನೆಲೆ. ಇದರಲ್ಲೂ ಒಂದು ತಾತ್ವಿಕವಾಗಿರ್ತಕ್ಕಂಥ ಐತಿಹಾಸಿಕ ಹಿನ್ನೆಲೆ ಇದೆ. ಬಹುಶಃ ನೀವೆಲ್ಲ ಸ್ವಾತಂತ್ರ್ಯದ ನಂತರದ ಇರ್ತಕ್ಕಂಥ ಅನೇಕ ಜನಗಳನ್ನು ನೋಡಿದ್ದೀರಾ. ಸ್ವಾತಂತ್ರ್ಯ ಗಳಿಸಿದ ನಂತರದಲ್ಲಿ ದೇಶದ ಸಮಸ್ಯೆ ಎಷ್ಟಿತ್ತು ಅಂತ ಗೊತ್ತಿರುವಂಥದ್ದು. ಅಷ್ಟೇ ಜಟಿಲವಾಗಿರುವಂತಹ ಸಮಸ್ಯೆ ಏನಿತ್ತು ಅಂತಂದ್ರೆ ಸ್ವಾತಂತ್ರ್ಯವನ್ನು ಪಡ್ಕೊಂಡಂಥ ಸಂದರ್ಭದಲ್ಲಿ. ಅವತ್ತಿನ ಸಂದರ್ಭ ಎಂಥ ಸಂದರ್ಭ ಅಂತಂದ್ರೆ ಇಷ್ಟು ಜನ ಒಂದು ಕಡೆ ಸೇರುವುದಕ್ಕೆ ಅವಕಾಶವೇ ಇರಲಿಲ್ಲ ಆ ಸಂದರ್ಭದಲ್ಲಿ. ಯಾಕಂದ್ರೆ ಬ್ರಿಟಿಷರ ಕಪಿಮುಷ್ಟಿಯಲ್ಲಿದ್ದಂಥ ಈ ದೇಶ ಅಷ್ಟು ಸುಲಭವಾಗಿ ಸ್ವತಂತ್ರವನ್ನ ಗಳಿಸುವುದಕ್ಕೆ ಸಾಧ್ಯ ಆಗಿರಲಿಲ್ಲ. ಅಂತ ಸಂದರ್ಭದಲ್ಲಿ ಒಂದು ಸಮುದಾಯವನ್ನ ಒಗ್ಗೂಡಿಸಬೇಕಾಗಿತ್ತು, ಪ್ರತಿಯೊಬ್ಬರನ್ನು ಸಹ ಸ್ವಾತಂತ್ರ್ಯದ ಕಹಳೆ ಮೂಡಿಸಬೇಕಾಗಿತ್ತು. ಆ ನಿಟ್ಟಿನಲ್ಲಿ ಅವತ್ತಿನ ಸಂದರ್ಭದಲ್ಲಿ ಮಹಾರಾಷ್ಟ್ರದಲ್ಲಿ ಬಾಲಗಂಗಾಧರ ತಿಲಕ್ ಅವರು ಏನ್ ಮಾಡ್ತಾರೆ ಅಂದ್ರೆ ಪ್ರಪ್ರಥಮದಲ್ಲಿ ಈ ಗಣೇಶ ಉತ್ಸವವನ್ನು ಸಾರ್ವತ್ರೀಕರಣಗೊಳಿಸುವಂತ ಕೆಲಸವನ್ನ ಮಾಡ್ತಾರೆ. ಎಲ್ಲ ಸಮುದಾಯವನ್ನು ಒಗ್ಗೂಡಿಸಿ ಗಣೇಶ ಉತ್ಸವದ ಮುಖೇನ ಎಲ್ಲರಲ್ಲೂ ಸ್ವಾತಂತ್ರ್ಯದ ಕಹಳೆಯನ್ನು ಮೂಡಿಸಬೇಕು ಅಂತಕ್ಕಂಥ ಒಂದು ಅರಿವನ್ನು ಮೂಡಿಸಬೇಕು ಅಂತಕ್ಕಂಥ ಒಂದು ನಾಂದಿಯನ್ನ ಆಡಿ ಗಣೇಶ ಉತ್ಸವವನ್ನ ಮಹಾರಾಷ್ಟ್ರದಲ್ಲಿ ಪ್ರಪ್ರಥಮವಾಗಿ ಆಚರಣೆ ಮಾಡಿ ಅದು ಯಶಸ್ವಿಯಾಗುತ್ತೆ. ಆ ಯಶಸ್ವಿಯಾದ ನಂತರದಲ್ಲಿ ನಾವು ಸ್ವಾತಂತ್ರ್ಯವನ್ನ ಗಳಿಸ್ಕೊಳ್ತೀವಿ. ಆ ನಂತರದಲ್ಲಿ ಯಾವ ಸನ್ನಿವೇಶ ಐತಿಹಾಸಿಕ ಹಿನ್ನೆಲೆ ಇಟ್ಕೊಂಡು ಹುಟ್ಟೋ ಈ ಗಣೇಶೋತ್ಸವ ಅದು ನಿರಂತರವಾಗಿ ಎಲ್ಲರ ಹೃದಯದಲ್ಲಿ ಬೇರೂರುವುದಕ್ಕೆ ಸಾಧ್ಯ ಆಯಿತು. ಮಾಡುವ ಒಂದು ಪ್ರತಿಯೊಂದು ಕಾರ್ಯವನ್ನು ಸಹ ಅದು ನಿರ್ವಿಘ್ನವಾಗಿ ನೆರವೇರಲಿ ಅಂತಕ್ಕಂಥದ್ದು ನಮ್ಮೆಲ್ಲರ ಆಶಯ. ಅದಕ್ಕೆ ಪ್ರಥಮದಲ್ಲಿ ಗಣೇಶನ ಮೂರ್ತಿಯನ್ನ ಇಟ್ಟು ಪ್ರತಿಷ್ಠಾಪನೆಯನ್ನ ಮಾಡಿ ಅದಕ್ಕೆ ಅರ್ಚನೆ ಮಾಡ್ತಕ್ಕಂಥದ್ದು. ಆ ಹಿನ್ನೆಲೆಯನ್ನು ಇಟ್ಟುಕೊಂಡಂತ ಈ ಗಣೇಶ ಉತ್ಸವ ನಿಮ್ಮ ಊರಲ್ಲಿ ಇವತ್ತು ಕಾರ್ತಿಕದ ಸಂದರ್ಭದಲ್ಲಿ ಸಹ ಪ್ರತಿಷ್ಠಾಪನೆ ಮಾಡಿ ಇವತ್ತು ವಿಸರ್ಜನೆ ಮಾಡ್ತಕ್ಕಂಥದ್ದು ನಿಜಕ್ಕೂ ಸಂತೋಷವನ್ನು ಉಂಟು ಮಾಡ್ತಾ ಇದೆ. ಈ ಎರಡು ಕಾರ್ಯಕ್ರಮಗಳನ್ನ ಜೊತೆ ಜೊತೆಯಲ್ಲಿ ಮಾಡ್ತಾ ಇರುವಂತಹ ನೀವೆಲ್ಲ ಊರಿನಲ್ಲಿರ್ತಕ್ಕಂಥ ಪುಣ್ಯಶಾಲಿಗಳು, ಭಾಗ್ಯವಂತರು ಅಂತ ನಾನು ಭಾವಿಸ್ಕೊಂಡಿದ್ದೇನೆ. ಬಹಳ ಸುಮಾರು ವರ್ಷಗಳ ನಂತರದಲ್ಲಿ ಈ ಊರಿನಲ್ಲಿ ಪ್ರಪ್ರಥಮ, ಊರಿಗೆ ಆಶ್ರಮ ಆದ್ಮೇಲೆ ಪ್ರಥಮ ಆಗಿರ್ಬೋದು. ಈ ಊರು ನನಗೇನು ಹೊಸದೇನಲ್ಲ. ಪ್ರತಿಯೊಂದು ದಾರಿಯಲ್ಲೂ ಸಹ ಒಂದೊಂದು ಹಳ್ಳಿಯಲ್ಲೂ ಸಹ ಈ ಮಾರ್ಗದಲ್ಲಿ ಸಾಕಷ್ಟು ಬಾರಿ ಓಡಾಡಿ.